ಎಲ್ಲರಿಗೂ ನಮಸ್ಕಾರ. ಈ ಕಾರ್ತಿಕ ಮಾಸದಲ್ಲಿ ದೀಪದಾನ ಹೇಗೆ ಮಾಡಬೇಕು ಮತ್ತು ಏಕೆ ಮಾಡಬೇಕು ಅನ್ನೋದು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ಕಾರ್ತಿಕ ಮಾಸದಲ್ಲಿ ದಾನಕ್ಕೆ ತುಂಬಾ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ಹಿಂದಿನ ಕಾಲದಲ್ಲಾದರೆ ಗೋದಾನ, ದಾನ ಅಂದರೆ ಗೋವುಗಳನ್ನು, ಆಕಳು ಕರುಗಳನ್ನು ಬಡವರಿಗೆ ದಾನ ಕೊಡ್ತಾಯಿದ್ರು. ಮತ್ತು ಭೂದಾನ ಅಂದರೆ ಭೂಮಿಯನ್ನು ದಾನ ಕೊಡ್ತಾಯಿದ್ರು. ಸುವರ್ಣ ದಾನ ಅಂದರೆ ಬಂಗಾರ ದಾನ ದಾನವಾಗಿ ಕೊಡ್ತಾಯಿದ್ರು. ಕನ್ಯಾದಾನ, ಎಷ್ಟೋ ಜನ ಹೆಣ್ಮಕ್ಳಿಗೆ ಅವಾಗ ಮದುವೆ ಮಾಡಿ ಮಾಡೋದಕ್ಕೆ ಕಷ್ಟ ಆಗ್ತಿದ್ರೆ ನಾವು ಕನ್ಯಾದಾನ ಮಾಡಿಕೊಡ್ತೀವಿ ಅಂತೇಳಿ ಮದುವೆಗೆ ಆಗುವ ಖರ್ಚನ್ನೆಲ್ಲ ಅವರೇ ಕೊಟ್ಟು ಕನ್ಯಾದಾನ ಮಾಡ್ತಾಯಿದ್ರು. ಹೀಗೆ ಹಲವಾರು ರೀತಿ ದಾನ ಕೊಡ್ತಾಯಿದ್ರು. ಅವಾಗ ದಾನ ಕೊಡೋರು ಜಾಸ್ತಿ ಇದ್ದರು, ತಗೊಳ್ಳೋರು ಕೂಡ ಜಾಸ್ತಿ ಇದ್ದರು. ಈಗ ಈಗ ಕೊಡುವವರು ಕಡಿಮೆ ಆಗಿದ್ದಾರೆ, ತಗೊಳ್ಳೋರು ಕೂಡ ತೀರಾ ಕಡಿಮೆ ಆಗಿದ್ದಾರೆ. ಹಾಗಾಗಿ ಇಂಥ ವಿಶೇಷ ದಿನಗಳಲ್ಲಿ ಒಂದು ದಾನ ಅಂತ ಕೊಡ್ತೀವಂದರೆ ಯಾರೂ ಒಲ್ಲೆ ಅನ್ನೋದಿಲ್ಲ. ಯಾಕಂದರೆ ಇದೊಂದು ಪರಂಪರೆಯಾಗಿ ಬಂದಿದೆ. ಕಾರ್ತಿಕ ಮಾಸದಲ್ಲಿ ದಾನ ಕೊಟ್ಟೋರಿಗೂ ಒಳ್ಳೆಯದು, ತಗೊಂಡವ್ರಿಗೂ ಕೂಡ ಒಳ್ಳೆಯದು ಅಂತೇಳಿ ದಾನನ ಕೊಡ್ತೀವಿ. ಅಂಥದ್ರಲ್ಲಿ ಈಗ ಗೋದಾನ, ಭೂದಾನ, ಸುವರ್ಣದಾನ ಇವಂತರೂ ಮಾಡುವಷ್ಟು ಶಕ್ತಿ ಯಾರಿಗಿಲ್ಲ. ಹಾಗಾಗಿ ವಸ್ತ್ರದಾನ ಅಂದರೆ ಬಟ್ಟೆಗಳನ್ನು ದಾನ ಮಾಡ್ಬೋದು. ಹಾಗೆ ಅನ್ನದಾನ, ಯಾರಿಗಾದರೂ ಬಡವರಿಗೆ ಊಟನ ಕೊಡ್ಬೋದು. ಇಲ್ಲ ಅನಾಥಾಶ್ರಮಗಳಲ್ಲಿ, ದೇವಾಲಯಗಳಲ್ಲಿ ಅನ್ನ ಸಂತರ್ಪಣೆಗೆ ದುಡ್ಡನ್ನು ಕೂಡ ಬರ್ಸ್ಬೋದು. ಇವೆರಡಂತೂ ನಮ್ಮ ಕೈಯಲ್ಲಿದೆ, ಸಾಧ್ಯವಾದಷ್ಟು ಮಾಡ್ಬೋದು. ಅತಿ ಕಡಿಮೆ ಖರ್ಚಿನಲ್ಲಿ ಅತಿ ಹೆಚ್ಚು ಫಲ ದೊರುವಂಥದ್ದು ದೀಪದಾನ. ಈ ದೀಪದಾನ ಯಾಕೆ ಮಾಡಬೇಕು ಅಂತಂದರೆ, ದೀಪ ಅಂದ್ರೆ ಬೆಳಕಲ್ರಿ, ಕತ್ತಲನ್ನು ಓಡಿಸಿ ಬೆಳಕನ್ನು ತರ್ತದ. ಹಾಗೆ ನಮ್ಮ ಬಾಳಿನ ಅಂಧಕಾರವನ್ನು ಕೂಡ ಕಳೆದು ಜ್ಞಾನದ ಬೆಳಕನ್ನು ಕೊಡ್ತದಂತ ಕೂಡ ಹೇಳ್ತಾರೆ. ಇನ್ನು ಈ ಕಾರ್ತಿಕ ಮಾಸದಲ್ಲಿ ಮುಖ್ಯವಾಗಿ ಈ ದೀಪದಾನ ಕೊಡುವ ಉದ್ದೇಶ ಏನಂದರೆ, ನಮಗೆ ತಿಳಿದು ತಿಳಿಯದೇ ಕೆಲವು ಪಾಪ ಕರ್ಮಗಳನ್ನು ಮಾಡಿರ್ತೀವಲ್ಲ, ಅವುಗಳನ್ನೆಲ್ಲ ತೊಳೆದು ಪುಣ್ಯ ಪ್ರಾಪ್ತಿಯಾಗುತ್ತದೆ ಅಂತ ಕೂಡ ಹೇಳ್ತಾರೆ. ಅದಕ್ಕಾಗಿ ಕಾರ್ತಿಕ ಮಾಸದಲ್ಲಿ ಒಂದು ದಿನವಾದರೂ ಒಮ್ಮೆಯಾದರೂ ಒಬ್ಬರಿಗಾದರೂ ಈ ದೀಪದಾನಗಳನ್ನು ಮಾಡಿ ಅಂತ ಹೇಳ್ತಾರೆ. ಈ ದೀಪದಾನ ಮಾಡೋದಕ್ಕೆ ತುಂಬಾ ಖರ್ಚು ಕಡಿಮೆ, ಪುಣ್ಯ ಮಾತ್ರ ಬಹಳ ಪುಣ್ಯ ಸಿಕ್ಕುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಸರಳವಾಗಿ ಈ ದೀಪದಾನನ ಯಾರು ಮಾಡಬೇಕು, ಯಾರ್ಯಾರು ಕೊಡ್ಬೋದು, ಎಲ್ಲಿ ಕೊಡ್ಬೋದು ಮತ್ತು ಹೇಗೆ ಕೊಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಗುಡಿಗಳಲ್ಲಾಗಲಿ ಕೊಡ್ಬೋದು, ಇಲ್ಲ ನೀವು ಕಾರ್ತಿಕ ಮಾಸಕ್ಕೆ ಹೊಳೆ ಸ್ನಾನಕ್ಕೆ ಹೋಗ್ತಿರಲ್ಲ ಅಲ್ಲೇ ಆದರೂ ಕೊಡ್ಬೋದು. ಕೆಲವರು ವನ ಭೋಜನಕ್ಕಂತ ಹೋಗ್ತಾರೆ ಈ ಕಾರ್ತಿಕ ಮಾಸದಲ್ಲಿ, ನೆಲ್ಲಿಕಾಯಿ ಗಿಡ ಇರುತ್ತಲ್ಲ ಅಲ್ಲಿ ಕೂಡ ಕೊಡ್ಬೋದು. ಇಲ್ಲ ಮನೆಯಲ್ಲಿ ತುಳಸಿ ಪೂಜೆ ಮಾಡ್ತೀವಲ್ಲ ಅವತ್ತಾದರೂ ಕೊಡ್ಬೋದು. ಇಲ್ಲ ಗೌರಿ ಹುಣ್ಣಿಮೆ, ದೊಡ್ಡ ಹುಣ್ಣಿಮೆ ಅಂತೀವಲ್ಲ, ಕಾರ್ತಿಕದ ಹುಣ್ಣಿಮೆ ಅಂತ ಕೂಡ ಹೇಳ್ತಾರೆ, ಆವತ್ತಿನ ದಿನ ಕೂಡ ಈ ದೀಪದಾನಗಳನ್ನು ಕೊಡ್ಬೋದು. ದಿನಗಳಲ್ಲಿ ನಮ್ಗೆ ಆಗಿಲ್ಲ ಅಂದರೆ ಕಾರ್ತಿಕ ಮಾಸದ ಯಾವುದೊಂದು ದಿನವಾದರೂ ಕೂಡ ಈ ದೀಪಗಳನ್ನು ದಾನ ಕೊಡ್ಬೋದು.
ಯಾರು ಕೊಡ್ಬೋದು ಅಂದರೆ ಪ್ರತಿಯೊಬ್ಬರು ಕೂಡ ಈ ದೀಪದಾನಗಳನ್ನು ಮಾಡ್ಬೋದು. ಕುಲ ಭೇದ ಇಲ್ಲ, ಜಾತಿ ಭೇದ ಇಲ್ಲ, ವಯಸ್ಸು ಭೇದ ಕೂಡ ಇಲ್ಲ. ಯಾರು ಬೇಕಾದರೂ ಈ ದೀಪದಾನಗಳನ್ನು ಕೊಡ್ಬೋದು. ನೀವು ದೇವಾಲಯಗಳಲ್ಲಿ ಕೊಡೋದಾಯಿತು ಅಂತಂದರೆ ಹಿತ್ತಾಳೆ ದೀಪಗಳನ್ನು ಕೊಟ್ಟರೆ ತುಂಬ ಚೆನ್ನಾಗಿ, ಇಲ್ಲಾಂದರೆ ಮಣ್ಣಿನ ಪ್ರಣತಿ ಅಂತೂ ಎಲ್ಲ ಕಡೆ ಸಿಗ್ತವೆ. ಈ ಕಾರ್ತಿಕ ಮಾಸದಲ್ಲಿ ಜೋಡು ದೀಪಗಳನ್ನು ಕೊಡಬೇಕು. ಅಂದರೆ ಒಂದು ಒಂಟಿ ದೀಪ ಕೊಡಬಾರ್ದು, ಎರಡು ದೀಪಗಳನ್ನು ಕೊಡಬೇಕು. ನೀವು ಯಾರಿಗೆ ಕೊಡಬೇಕು ಅಂದ್ಕೊಂಡಿರ್ತೀರಲ್ಲ ಅವತ್ತು ಅವ್ರನ್ನಾದರೂ ಮನೆಗೆ ಬರೋಕೆ, ಇಲ್ಲ ನೀವಾದರೂ ಅವ್ರ ಮನೆಗೆ ಹೋಗ್ಬೋದು. ಎರಡು ದೀಪಗಳ ಜೊತೆಗೆ ಎಲೆ, ಅಡಿಕೆ, ತಾಂಬೂಲ, ಹಣ್ಣುಗಳು, ಅರಿಶಿಣ, ಕುಂಕುಮ. ನೀವು ವಸ್ತ್ರದಾನ ಮಾಡೋಕ್ಕೆ ಇಷ್ಟಪಟ್ಟರೆ ಒಂದು ಸೀರೆ ಆಗಲಿ, ಕುಬ್ಸ ಆಗಲಿ, ಇಲ್ಲ ಒಂದು ಟವಲ್ ಆಗಲಿ, ಯಾವುದಾದ್ರೂ ಒಂದು ವಸ್ತ್ರನ ಕೊಡ್ಬೋದು. ಕಂಪಲ್ಸರಿ ದಕ್ಷಿಣ ಕೊಡಲೇಬೇಕು. ಎಲ್ಲನೂ ಇಟ್ಕೊಂಡು ಎಲ್ಲ ಒಂದು ತಟ್ಟೆಯಲ್ಲೇ ಇಟ್ಟು ಪೂಜೆ ಮಾಡಿ ಕೊಡಬೇಕು. ನೀವಿಲ್ಲ ಹೊಳೆ ಸ್ನಾನಕ್ಕೆ ಹೋಗಿರ್ತೀರಿ, ಅಲ್ಲಂತೂ ಸಾಕಷ್ಟು ಜನ ಮುತ್ತೈದೆಯರು ಬಂದಿರ್ತಾರೆ. ಈಗ ಎರಡು ಜೋಡು ಐದು ಜನಕ್ಕೆ ಕೊಡ್ಬೇಕು ಅನ್ಕೊಂಡಿರ್ತೀರೋ ಅಥವಾ ಇಬ್ರಿಗೆ ಕೊಡ್ಬೇಕು ಅನ್ಕೊಂಡಿರ್ತೀರೋ ಇಲ್ಲ ಒಂಬತ್ತು ಜನಕ್ಕೆ ಕೊಡ್ಬೇಕು ಅನ್ಕೊಂಡಿರ್ತೀರೋ, ಅಷ್ಟು ಪ್ರಣತಿಗಳನ್ನು ಎಲೆ, ಅಡಿಕೆ, ದಕ್ಷಿಣೆ, ಹೂವು, ಅರಿಶಿಣ, ಕುಂಕುಮ, ಆದರೆ ಬ್ಲೌಸ್ ಪೀಸ್ ಕೊಡಿ, ಇಲ್ಲಾಂದರೆ ದಕ್ಷಿಣೆ ಅಂತೂ ಕಂಪಲ್ಸರಿ ಇಡಲೇಬೇಕು. ಇಟ್ಟು ಅವರಿಗೆ ದೀಪದಾನನ ಕೊಡ್ಬೋದು. ಇಲ್ಲ ಗುಡಿಗಳಿಗೆ ಹೋಗಿರ್ತೀರಿ, ಗುಡಿಗಳಲ್ಲಿ ಕೂಡ ಭಾಳಷ್ಟು ಜನ ನಮ್ಮ ಥರ ದೀಪ ಹಚ್ಚೋದಕ್ಕೆ ಬಂದಿರ್ತಾರೆ, ಅಲ್ಲಿ ಕೂಡ ಕೊಡ್ಬೋದು. ಇನ್ನೂ ನಿಮ್ಗೆ ಸಾಧ್ಯ ಆಯ್ತಂದರೆ ಹಿಟ್ಟಿನ ದೀಪಗಳನ್ನು ಮಾಡಿ ಆ ಮಣ್ಣಿನ ದೀಪಗಳ ಜೊತೆಗೆ ಹಿಟ್ಟಿನ ದೀಪನ ಕೂಡ ಹಚ್ಚಿ ದಾನ ಮಾಡ್ಬೋದು. ಇನ್ನು ಕೆಲವರು ಗುಡಿಯಲ್ಲಿ ಪುರೋಹಿತರು, ಬ್ರಾಹ್ಮಣರು ಇರ್ತಾರಲ್ಲ, ಆಚಾರ್ಯಗಳು, ಅವರಿಗೆ ಕೊಡಬೇಕಾಯ್ತಂದರೆ ಕೆಲವರು ಹಿತ್ತಾಳೆ ಮತ್ತು ಬೆಳ್ಳಿ ದೀಪಗಳನ್ನು ಕೂಡ ಕೊಡ್ತಾ ಇರ್ತಾರೆ. ಅಂಥವರು ಕೂಡ ಅದ್ರ ಜೊತೆಗೆ ಮಣ್ಣಿನ ದೀಪಗಳನ್ನು ಕೂಡ ದಕ್ಷಿಣ ಸಹಿತ ಕೊಟ್ಟರೆ ತುಂಬಾ ವಿಶೇಷ ಫಲ ಅಂತ ಹೇಳ್ತಾರೆ. ಈ ಕಾರ್ತಿಕ ಮಾಸದಲ್ಲಿ ಒಣ ಪಡಿ ಅಂತ ಹೇಳ್ತೀವಲ್ಲ, ದಾನ ಕೊಡ್ತಾರೆ ಮನೆಗೆ ಕರೆದು ಬ್ರಾಹ್ಮಣರಿಗಾಗಲಿ, ಆಚಾರ್ಯಗಳಿಗಾಗಲಿ ಅಥವಾ ಸ್ವಾಮಿಯರಿಗಾಗಲಿ. ಒಂದು ಮರದಲ್ಲಿ ಅಕ್ಕಿ, ಬೇಳೆ, ಅಂದರೆ ಒಂದು ದಿನಕ್ಕೆ ಅವರಿಗೆ ಮಾಡ್ಕೊಂಡು ಉಣ್ಣೋದಕ್ಕೆ ಏನೇನು ಬೇಕು ಅವೆಲ್ಲನೂ ಇಟ್ಟಿರ್ತಾರಲ್ಲ, ಅದ್ರ ಜೊತೆಗೆ ಎರಡು ದೀಪಗಳನ್ನು ಇಟ್ಟು ದಕ್ಷಿಣೆ ಇಟ್ಟು ಅವ್ರಿಗೂ ಕೂಡ ದೀಪನ ದಾನ ಮಾಡ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ನೆಲ್ಲಿಕಾಯಿ ದೀಪಾರಾಧನೆ ಮಾಡ್ತೀವಿ. ಅಂದರೆ ನೆಲ್ಲಿಕಾಯಿ ಗಿಡಕ್ಕೆ ಕೂಡ ಪೂಜೆ ಮಾಡ್ತೀವಿ. ಯಾಕೆ ಪೂಜೆ ಮಾಡ್ತೀವಿ ಮತ್ತು ಯಾಕೆ ದೀಪ ಹಚ್ತೀವಿ, ಹಾಗೆ ನೆಲ್ಲಿಕಾಯಿ ದಾನ ಕೂಡ ಕೊಡಬೇಕು ಅಂತ ಹೇಳ್ತಾರೆ. ಆ ನೆಲ್ಲಿಕಾಯಿ ದಾನ ಕೂಡ ಯಾಕೆ ಕೊಡಬೇಕು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಹಾಗೆ ಈಗ ಹೈಪ್ ಅಂತ ಆಪ್ಷನ್ ಬಂದಿದೆ, ಹೈಪ್ ಕೂಡ ಮಾಡಿ, ಹಾಗೆ ನಾಲ್ಕು ಜನರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.